ಸೆರಾ ಕಂಪ್ನಿದು ನಮ್ಮ ರಾಜಾರಾಮ್ ಟೈಲ್ಸ್ ಆಗಿ ಡೀಲರ್ಶಿಪ್ ಇರೋದು. ಇದು ಬಂದ್ಬಿಟ್ಟು super brand sir, Cera tiles. ಅದ್ರ ನಿಮಗೆ ಪ್ಲಸ್ ಪಾಯಿಂಟ್ ಏನೈತೆ, ಇದು ಹೈ ಗ್ಲೋಸಿ ಮಟೀರಿಯಲ್ ಮತ್ತು ಬ್ರೇಕ್
ನೋಡಿ, ಬಂದವ್ರಿಗೆ ನೀವು ಏನಾದರೂ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀರಾ ಸರ್?
100% ಮತ್ತು free home delivery sir.
Free delivery ಇದೆ.
ಹೌದು ಸರ್, ಫ್ರೀ.
ನಿಮಗೆ ಅರಸೀಕೆರೆಯಲ್ಲಿ ಟೈಲ್ಸ್ ಮತ್ತು ಗ್ರಾನೈಟ್ಸ್ ಸ್ಯಾನಿಟರಿ ವೇರ್ Wholesale ರೇಟಲ್ಲಿ ಎಲ್ಲಿ ಸಿಗುತ್ತೆ ಅಂತೇಳಿ ನಾನು ನಿಮಗೆ ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸಿಕೊಡ್ತೀನಿ. ಮತ್ತು ವಿಡಿಯೋ ಬ್ಯಾನರ್ನಲ್ಲಿ ನೀವು ನೋಡಿರ್ಬೋದು, ಇವ್ರ ಹತ್ರ ಯಾವುದೂ ಮಟೀರಿಯಲ್ ತೊಗೊಂಡ್ರೆ ಫ್ರೀ ಡೆಲಿವರಿ ಇರುತ್ತೆ, ಯಾವುದೂ ಚಾರ್ಜ್ ಇರಲ್ಲ. ಈ ಸಪ್ಲೈಯರ್ಸ್ ಯಾರಂದರೆ, ಈ ಸಪ್ಲೈಯರ್ಸ್ ರಾಜಾರಾಮ್ ಟೈಲ್ಸ್ ಮತ್ತು ಗ್ರಾನೈಟ್ಸ್, ಜೇನುಕಲ್ ಆರ್ಚ್, arsikere ಇಲ್ಲಿ ಬರುತ್ತೆ ಇದು. ಸೊ ಬನ್ನಿ, ನಾನು ನಿಮಗೆ ಇವತ್ತು ಇವ್ರದ್ದು ಮಟೀರಿಯಲ್ಸ್ ಬಗ್ಗೆ, ಸರ್ವಿಸ್ ಬಗ್ಗೆ ಮತ್ತು ಇವ್ರದ್ದು ಯಾವ ಡೀಲರ್ಶಿಪ್, ಯಾವ್ಯಾವ ಬ್ರ್ಯಾಂಡ್ ಸಿಗುತ್ತೆ ಅಂತೇಳಿ ಡೀಟೇಲ್ಸ್ ಕೊಡ್ತೀನಿ. ಸರ್, ಇದು ಸೆರಾ ನಿಮ್ಮದು ಟೈಲ್ಸ್ ಇದೆ ಅಲ್ಲ ಬ್ರ್ಯಾಂಡ್, ಇದು ಆಲ್ ಓವರ್ arsikere ಸುತ್ತಮುತ್ತ ಹೋಗುತ್ತಲ್ಲ ನಿಮ್ಮದು ಡೀಲರ್ಶಿಪ್ ಅಲ್ಲ?
ಹಾಂ ಸರ್, ಹೌದು ಸರ್. ನಮ್ಮದು ಅರಸೀಕೆರೆಗೆ ಸೆರಾ ಕಂಪ್ನಿದು ನಮ್ಮ ರಾಜಾರಾಮ್ ಟೈಲ್ಸಾಗ ಡೀಲರ್ಶಿಪ್ ಇರೋದು. ಇದು ಬಂದ್ಬಿಟ್ಟು super brand sir, Cera tiles. ಅದ್ರಾಗ ನಿಮಗೆ ಪ್ಲಸ್ ಪಾಯಿಂಟ್ ಏನೈತೆ, ಇದು ಹೈ ಗ್ಲೋಸಿ ಮಟೀರಿಯಲ್ಲು ಮತ್ತು ಬ್ರೇಕೇಜ್ ಬರಲ್ಲ ಮತ್ತು ಫ್ಲೆಕ್ಸಿಬಲ್ ಟೈಲ್ಸ್ ಬರೋದು. ಆಮೇಲೆ ಇದು ಕಾನ್ಸೆಪ್ಟ್ ಸರ್, ಸೆರಾ ಒಳಗೆ light dark highlighter same concept ಸಿಗುತ್ತೆ.
ಲೈಟು ಡಾರ್ಕು, ಹೌದಾ?
ಲೈಟು ಡಾರ್ಕು ಮತ್ತು ಹೈಲೈಟ್ರು ಇದು ಕಂಪನಿ ಕಾಂಬಿನೇಷನ್ ಕಾನ್ಸೆಪ್ಟ್ ಸಿಗುತ್ತೆ ಸರ್. ಇದು Cera super brand, Cera tiles ಇದು.
ಸೆರಾಲಿ ಸೂಪರ್ ಬ್ರ್ಯಾಂಡ್ ಇದು.
ಹೌದು ಸರ್, ಸೆರಾ ಸೂಪರ್ ಬ್ರ್ಯಾಂಡು. ಇದರೊಳಗೆ ನಿಮಗೆ ಇದು ಬಾತ್ರೂಮ್ ವಾಲು, ಇದು ಕಿಚನ್ನಾಗ ಹಾಕ್ಬೋದು, ಬಾತ್ರೂಮಿಗೆ ಹೈಲೈಟ್ರ್ ಮತ್ತು ಡಾರ್ಕ್ ಇದೆ. ಇದ್ರೊಳಗೆ ಎರಡು ಕಲರ್ ಬರುತ್ತೆ ಸರ್, ಲೈಟು ಮತ್ತು ಡಾರ್ಕ್ ಕಾಂಬಿನೇಷನ್ ಇರುತ್ತೆ.
ಇದು light, ಹಾಂ,
ಇದು beige colour, beige dark colour, dark colour sir.
ಇದು dark colour.
ಇದು ನಿಮಗೆ ವಾಲಾಗ ಯೂಸ್ ಮಾಡ್ಬೋದು ಸರ್, ಕಿಚನ್ ವಾಲು, ಬಾತ್ರೂಮ್ ವಾಲು ಎಲ್ಲ. ಇದು ಜಾಸ್ತಿ ಮೂವಿಂಗ್, ಫಾಸ್ಟ್ ಮೂವಿಂಗ್ ಇರೋದು ಸರ್ ಇದು.
ಇದು ಸೆರಾದಲ್ಲಿ ನಿಮ್ಮ
ಇದು ಸೇರಾದ ಸರ್, ಇದು flooring tiles sir, ಫ್ಲೋರಾಗ Sir.
flooring tiles.
ಹೌದು ಸರ್.
ಓಕೆ ಸರ್, ಇದು ಸೆರಾ, ಇದು ಹಾಲಲ್ಲಿ ಯೂಸ್ ಮಾಡ್ಬೋದಲ್ಲ?
ಇದು ಸರ್, ಇದು hall, wall, floor 2 in 1 sir. ಇದು sir Cera matte finishing sir, wood finishing ಮತ್ತು ಮ್ಯಾಟು ರಫ್ ರಫ್ ಬರುತ್ತೆ ಸರ್.
ಹಾಂ, ರಫ್ ಬರುತ್ತಾ?
ಹೌದು ಸರ್. ಸರ್, ಇದು bathroom tiles sir, bathroom wall concept highlighter light dark combination ಬರುತ್ತೆ ಸರ್.
ಹಾಂ,
cera tiles ಇದು.
ಇದು ಸೆರಾನೆ.
ಹೌದು ಸರ್, ಇದೂ ಸೇರಾನ ಸರ್,
ಇದು ಬಾತ್ರೂಮಲ್ಲಿ ಯೂಸ್ ಆಗತ್ತಲ್ಲ ಸರ್ ಇದು?
100% ಸರ್.
ಹಾಂ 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 ಇದರಲ್ಲಿ ಡಿಸೈನ್ಸ್ ಎಲ್ಲ ತುಂಬ ಇರ್ಬೋದಲ್ಲ ಸರ್?
ತುಂಬ ವೆರೈಟಿ ಇದೆ ಸರ್. ಇದು ನೆಕ್ಸ್ಟ್ ನೋಡ್ರಿ, +1+1 ಡಿಸೈನ್ ಎಲ್ಲ ಡಿಸ್ಪ್ಲೇ ಮಾಡಿದೈತೆ
ಹ್ಞೂ ಹ್ಞೂ
ಸರ್. ಇದ್ರೊಳಗೆ ನಿಮಗೆ ಬಂದುಬಿಟ್ಟು 2x4, 6x4 ಮತ್ತು 6x4 15 mm ಕೂಡ available ಇದೆ ನಮ್ಮ ಹತ್ರ cera tiles ಒಳಗೆ.
ಹ್ಞೂ cera tiles.
ಹೌದು ಸರ್,
ಅವ್ರಿಗೆ ಯಾವುದು ಮೆಜರ್ಮೆಂಟ್ ಅವ್ರು ತೊಗೊಂಡು ಬಂದರೆ ಅದು ನೀವು ಮೆಜರ್ಮೆಂಟ್ ಪ್ರಕಾರ ಕೊಡ್ತೀರಾ ಸರ್?
100% ಸರ್. ಅದು ಕಾನ್ಸೆಪ್ಟ್ ನಾವು ಯಾವುದು ಹೈಲೈಟ್ರ್ ಶೋವರ್ ಲೈನ್ಗೆ ಎಷ್ಟು ಬೇಕೋ ಎಷ್ಟು ಲೈಟ್ ಡಾರ್ಕ್ ಕಾಂಬಿನೇಷನ್ ಮಾಡಿಕೊಡ್ತೀವಿ.
Okay sir.
ಸರ್, ಇದು ಟೈಲ್ಸ್ ಬಗ್ಗೆ ಹೇಳಿ ಸರ್ ನಮಗೆ.
ಸರ್, ಇದು high glossy sir, full brightness ಇರುತ್ತೆ ಮತ್ತು ನಿಮಗೆ ಮೇಂಟೆನೆನ್ಸ್ ತುಂಬ ಈಸಿ ಇರುತ್ತೆ ಸರ್. ಫುಲ್ ಬೆಳಕು ಬರುತ್ತೆ ಸರ್. ಇದು ಕಾಂಬಿನೇಷನ್ ಕಲರ್ ಇದೆ, ಲೈಟ್ ಆ್ಯಂಡ್ ಡಾರ್ಕ್ ಕಾಂಬಿನೇಷನ್. ಇದು ವಾಲ್ ಫೀಚರ್ ಸರ್.
Wall feature.
ಹೌದು ಸರ್, ವಾಲ್.
ಇದೆಲ್ಲಿ ಹಾಲಲ್ಲಿ ಹಾಕ್ತಾರಾ ಸರ್ ಇದು?
ಹಾಲ್ ವಾಲ್ ಆಯಿತು, ಕಿಚನ್ ವಾಲ್ ಆಯಿತು, ಬಾತ್ರೂಮ್ ವಾಲ್ ಆಯಿತು, ಕಸ್ಟಮರ್ ಸೆಲೆಕ್ಷನ್ ಹಾಕ್ಬೋದು ನೋಡಿ ಸರ್.
ಹ್ಞೂ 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 ಸರ್, ಇದು?
ಇದು sir carving matte finishing sir. Carving ಮತ್ತು ಮ್ಯಾಟ್ ಫಿನಿಶಿಂಗ್. ಮುಟ್ ನೋಡಿತ್ತು ಸರ್, ಇದು ಫೀಲ್ ಬರುತ್ತೆ ನೋಡಿ ಸರ್. ಇದು ತುಂಬ ಫೀಲ್ ಬರ್ತಾ ಇದೆ, ಒಂಥರ ನ್ಯಾಚುರಲ್ ಮುಟ್ಟಂಗೆ ಆಯಿತು. ಇದು ಮ್ಯಾಟ್ ಫಿನಿಶಿಂಗು ಕಾರ್ವಿಂಗ್ ಮಿಕ್ಸ್ ಬರುತ್ತೆ ಸರ್.
ಹೌದು ಸರ್.
ಇದು ವಾಲಾಗ ಸರ್, ಇದು ನ್ಯೂ ಡಿಸೈನ್ ಸರ್.
ಇದು ಹೊಸದಾಗಿ ಬಂದಿದೆಯಾ ಡಿಸೈನ್, ನ್ಯೂ ಡಿಸೈನು?
ಹೌದು, ಹೊಸದಾಗಿ ಬಂದಿದೆ ಸರ್, ಹೌದು. ಇದ್ರಾಗ ಸುಮಾರು ಒಂದು 15-20 ಕಲರ್ ಬರುತ್ತೆ ಸರ್.
ಇದು ಅದೇನಾ ಸರ್ ಇದು?
ಹಾಂ, ಇದು ಇದೇ ಥರ ಸೇಮ್.
ಇದು ಎಲ್ಲಿ, ಇದು ಹಾಲಿಗೆ ಯೂಸ್ ಮಾಡ್ತಾರೆ ಎಲ್ಲಿ ಸರ್?
ಸರ್, ಹಾಲು 99% ಬಾತ್ರೂಮ್ ಜಾಸ್ತಿ ಸರ್.
ಬಾತ್ರೂಮ್.
ಹೌದು, ಬಾತ್ರೂಮ್ ವಾಲಾಗ ಸರ್.
ಹಾಂ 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 ಇವೆಲ್ಲ ಅದೇ ಡಿಸೈನ್ ಸರ್ ಇದು?
ಬಾತ್ ವಾಲು. ಹೌದು ಸರ್, ಕಾನ್ಸೆಪ್ಟ್ ಸಿಗುತ್ತೆ ಮತ್ತು ಲೈಟ್ ಡಾರ್ಕ್ ಕಾಂಬಿನೇಷನ್ ಇರುತ್ತೆ ಸರ್.
ಹ್ಞೂ ಸರ್, ಇದು?
ಇದು ಸರ್ ವಾಲಾಗ sir, matte finishing design sir. Matte finishing ಒಳಗೆ ಲೈಟು ಡಾರ್ಕ್ ಕಾಂಬಿನೇಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೆ ಸುಮಾರು ಒಂದು 25 ಕಲರ್ ಇದೆ ಸರ್.
ಇವೆಲ್ಲ ಅದೇ ಏನು ಸರ್ ಇದು?
ಈಗ ಅಷ್ಟು ಇದೆ ಸರ್.
ಇದು ಮ್ಯಾಟು, ಇದು ಗ್ಲಾಸಿ ಬರುತ್ತೆ.
ಇದು ಮ್ಯಾಟು ಗ್ಲೋಸಿ, ಅದು ನೆಕ್ಸ್ಟು ಮತ್ತು ಮ್ಯಾಟ್ ಫಿನಿಶಿಂಗ್.
ಇದು ಮ್ಯಾಟ್ ಫಿನಿಶ್.
ಹೌದು ಸರ್, ಇದು ಮ್ಯಾಟ್ ಫಿನಿಶಿಂಗ್.
ಓಕೆ, ಇದೆಲ್ಲ ಮ್ಯಾಟ್ ಫಿನಿಶೇ ಸರ್ ಇದು?
ಹೌದು ಸರ್.
ಹ್ಞೂ ಹ್ಞೂ ಚೆನ್ನಾಗಿದೆ ಸರ್ ಡಿಸೈನ್ಸ್ ಎಲ್ಲ.
ಇದು ತುಂಬ ವೆರೈಟಿ ಇದೆ ಸರ್.
ಹಾಂ ಹಾಂ ಹಾಂ
ಅದು sir golden carving sir.
ಯಾವುದು ಇದು? Golden carving.
Golden carving sir. ಇದು ನ್ಯಾಚುರಲ್ ಗೋಲ್ಡ್ ಫಿನಿಶಿಂಗ್ ಬರುತ್ತೆ ಮತ್ತು ನಿಮಗೆ ಫೀಲ್ ಬರುತ್ತೆ ನೋಡಿ ಸರ್.
ಹಾಂ, ಹೌದು, ನೋಡ್ತಾ ಇದ್ದೀನಿ ಸರ್, ಗೋಲ್ಡನ್ ಫೀಲ್ ಬರ್ತಾ ಇದೆ ಇದು.
ಮುಟ್ ನೋಡಿದರೆ ಫೀಲ್ ಬರ್ತಾ ಇದೆ ನೋಡಿ ಸರ್. ಹೌದು ಸರ್,
ಹಾಂ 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 ಇದು ಅದೇ ಅಲ್ಲ ಸರ್ ಗೋಲ್ಡನ್ ಫಿನಿಶ್?
ಸೇಮ್ ಸರ್. ಅದರೊಳಗೆ ಮೂರು ಡಿಸೈನ್ ಇದೆ ಸರ್.
ಹ್ಞೂ ಹ್ಞೂ
ಸರ್, ಇದು parking tiles, 12 mm thickness, anti skid ಬರುತ್ತೆ ಸರ್, ಜಾರಲ್ಲ.
ಹಾಂ ಹಾಂ
ಮತ್ತು ನಿಮಗೆ ವೆಹಿಕಲ್, ಕಾರು, ಟ್ಯಾಕ್ಟ್ರಿ, ಟಾಟಾ ಏಸಿ ಎಲ್ಲ ದೊಡ್ಡ ವೆಹಿಕಲ್ಲು ಇದು ಪಾರ್ಕಿಂಗ್ ಮಾಡ್ಬೋದು. ಹೆವಿ ಡ್ಯೂಟಿ ಸರ್ ಇದು.
ಇದು ಎಷ್ಟು ಹೆವಿ ವೆಹಿಕಲ್ ಹೋದರೂ ಏನಾಗಲ್ಲ ಸರ್ ಇದು?
ಏನೂ ಆಗಲ್ಲ ಸರ್, ಹೆವಿ ಡ್ಯೂಟಿ ಬರುತ್ತೆ ಸರ್. ಮತ್ತು ಆ್ಯಂಟಿ ಸ್ಕಿಡ್ ಸರ್, ಜಾರಲ್ಲ.
ಹ್ಞೂ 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 ಇದು ಆ್ಯಂಟಿ ಸ್ಕಿಡ್.
ಹೌದು ಸರ್.
ಇದರಲ್ಲಿ ಇದೆಲ್ಲ ಡಿಸೈನ್ಸ್ ಇದೆ ಸರ್ ನಿಮ್ಮ ಹತ್ರ.
ದೊಡ್ಡ ಟೈಲ್ಸ್ 6x4, 6 4 size, 15 mm sir ಬರುತ್ತೆ. ಗ್ರಾನೈಟ್ ಥರ ದಪ್ಪ ಥಿಕ್ನೆಸ್ಸು, ಗ್ರಾನೈಟ್ ಥರ ಬರುತ್ತೆ ಮತ್ತು ಥಿಕ್ನೆಸ್ಸು ಗ್ರಾನೈಟ್ ಥರ 15 mm ಸರ್ ಇದು.
ಗ್ರಾನೈಟ್ ಥರ ಫೀಲ್ ಬರುತ್ತೆ ಇದು. ಹ್ಞೂ
ಹಾಂ, 15 mm ದಪ್ಪ, 6x4 ದೊಡ್ಡ ಸೈಜು.
ಹ್ಞೂ ಹ್ಞೂ
ಅದರೊಳಗೆ ನಿಮಗೆ ಗ್ಲೋಸಿ ಮತ್ತು ಕಾರ್ವಿಂಗ್ ಫಿನಿಶಿಂಗ್ ಇದೆ ಸರ್.
ಹ್ಞೂ ಗ್ಲಾಸಿ ಮತ್ತು ಕಾರ್ವಿಂಗ್ ಫಿನಿಶಿಂಗ್ ಬರುತ್ತೆ.
ಕಾರ್ವಿಂಗ್ ಫಿನಿಶಿಂಗ್ ಇದೆ. ಕಾರ್ವಿಂಗು ಸುಮಾರು ಕ್ವಾಲಿಟಿ ಇದೆ ಅದ್ರೊಳಗೆ ಸರ್.
ಇದಾ?
ಹೌದು ಸರ್. ಅದ್ರೊಳಗೆ ನಿಮಗೆ ಎರಡು ನಮೂನೆದು ಇರುತ್ತೆ, 9 mm ಮತ್ತು 15 mm, ಎರಡು ಸೈಜ್ available ಇದೆ ನಮ್ಮ ಹತ್ರ.
ಹ್ಞೂ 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 ಇದು ಅದೇ ಅಲ್ಲ ಸರ್? ಸೇಮ್ ಇದು
ಇದು ಅದೇ sir, endless design, carving finishing sir.
Mat ಬರುತ್ತೆ ಸರ್, ಆ್ಯಂಟಿ ಸ್ಕಿಡ್ ಅಲ್ಲ ಸರ್ ಇದು?
ಹೌದು ಸರ್, ಆ್ಯಂಟಿ ಸ್ಕಿಡ್ ಸರ್. ಇದು flooring, floor tiles sir.
Floor tiles.
ಹೌದು ಸರ್.
Plain white, full super white ಮತ್ತು jet black combination sir.
Full white ಮತ್ತು ಇದು Z black.
Full white, black, black and white sir.
ಹ್ಞೂ ಹ್ಞೂ ಹ್ಞೂ
2x4 wall tiles sir.
Wall tiles.
ಹಾಂ ಸರ್, ಇದು ಸೇರಾ ಕಂಪನಿದು ಬ್ರ್ಯಾಂಡಿಂಗ್ ಇದೆಯಲ್ಲ, ಇದೇ ಕಂಪನಿ ನಮ್ಮ ಹತ್ರ ಇರೋದು, super brand Cera.
ಹ್ಞೂ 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 ಹ್ಞೂ
Wood finishing, glossy tiles, carving, matte finishing ಎಲ್ಲ ಸೇರಾ ಒಳಗೂ ಡಿಸೈನ್ ನಮ್ಮ ಹತ್ರ available ಇರೋದು.
ಓಕೆ, ಸೆರಾ ಕಂಪ್ನಿದು.
ಸೇರಾ ಕಂಪನಿ. ಹೌದು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಸೇರಾ ಸರ್, ಇದೆ ನೋಡ್ರಿ, Cera branded certificate, original Cera.
ಹ್ಞೂ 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 ಒರಿಜಿನಲ್ ಸೆರಾ.
ಹಾಂ, 100% ಸೆರಾ.
ಹ್ಞೂ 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 ಸೆರಾದಲ್ಲಿ ಎಷ್ಟು ಕಲೆಕ್ಷನ್ ಇದೆ ಎಲ್ಲ ಸಿಗತ್ತೆ ಸರ್ ನಿಮ್ಮ ಹತ್ರ?
ಆಮೇಲೆ ಸರ್ ಇದು ಎಲ್ಲ available ಇರುತ್ತೆ ಸರ್.
ಹ್ಞೂ
ಆಮೇಲೆ ಪ್ರತಿಯೊಂದು ಟೈಲ್ ಮೇಲೆ ಸೇರಾದು ಸೀಲ್ ಇರುತ್ತೆ ಸರ್, ಸೇರಾ ಟೈಲ್ಸ್ ಅಂತ.
ಹ್ಞೂ ಸೆರಾದು ಲೋಗೋ ಇರತ್ತೆ.
100% sir.
Okay sir.
ಹಾಂ ಸರ್, ಇದು ಸ್ಯಾನಿಟ್ರಿ ಸೇರಾ, ಬೆಲ್ಲು, ಗ್ರಾಫ್ಡೂರು ಮತ್ತು ಬ್ರಹ್ಮೂರ ಎಲ್ಲ ಬ್ರ್ಯಾಂಡೆಡ್ ಸರ್ ನಮ್ಮ ಹತ್ರ. ಸ್ಯಾನಿಟ್ರಿ ವೇರು 10 ವರ್ಷ ವಾರಂಟಿ ಇರುತ್ತೆ ಸರ್ ಕಸ್ಟಮರ್ಗೆ.
10 ವರ್ಷ ವಾರಂಟಿ ಇರುತ್ತೆ.
100% ಸರ್, ಕಂಪನಿಯಿಂದ ವಾರಂಟಿ.
ಹ್ಞೂ
ಟೋಲ್ ಫ್ರೀ ನಂಬರ್ ಕಸ್ಟಮರ್ ಬೇಕಾದ್ರೆ ಇದು ಮಾಡ್ಬೋದು.
ಹ್ಞೂ
ಆಮೇಲೆ ಸರ್, ಇದು ಅಡಿಸಿವ್ ಸರ್, ಟೈಲ್ಸ್ ಅಡಿಸಿವ್ ನಮ್ಮ ಹತ್ರ ಅಮೆರಿಕನ್ ಕಂಪನಿದಿದೆ, ಎಸ್ಬಾಂಡ್ ಇದೆ, ಏಷ್ಯನ್ ಕಂಪನಿದಿದೆ ಮತ್ತು ಕ್ಯಾಂಟೋನ್ ಕಂಪನಿದಿದೆ ಸರ್.
ಅದೇ ಹ್ಞೂ ಹ್ಞೂ
ಎಲ್ಲ ಬ್ರ್ಯಾಂಡೆಡ್ ಸರ್.
ಎಲ್ಲ ಬ್ರ್ಯಾಂಡೆಡ್.
ಹೌದು ಸರ್, 100% ಸರ್. ಸರ್, ಇದು ಎಪಾಕ್ಸಿ ಗ್ರೌಟು, ಇದು ಎಸ್ಪಾಂಡ್ ಕಂಪನಿದು. ಇದ್ರಾಗ 50 ಕಲರ್ಸ್ ಇದೆ ಸರ್. ಇದು ಕ್ಯಾರಾಕೋಲ್ ಕಂಪನಿ ಮತ್ತು ಇದು ಕ್ಯಾಂಟೋನ್ ಕಂಪನಿ ಇದೆ sir. Epoxy grout, liquid, hardener, cleaner ಎಲ್ಲ available ಇರುತ್ತೆ ಸರ್.
ಸರ್, ಇದು ರಾಜಾರಾಮ್ ಟೈಲ್ಸ್ ಆ್ಯಂಡ್ ಗ್ರಾನೈಟ್. ಇದು ವಿಡಿಯೋ ನೋಡಿ ಬಂದವ್ರಿಗೆ ನೀವು ಏನಾದರೂ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀರಾ ಸರ್?
100% ಮತ್ತು free home delivery sir.
Free delivery ಇದೆ.
ಹೌದು sir, free home delivery.
ಹಾಂ ಹಾಂ Okay sir, ಅದೇ ನಾ ವಿಡಿಯೋದಲ್ಲಿ ನಿಮ್ಮದು ನಂಬರ್ ಮೆನ್ಷನ್ ಮಾಡ್ತೀನಿ ಸರ್.
ಹಾಂ ಸರ್,
ಬಂದವ್ರಿಗೆ ಡಿಸ್ಕೌಂಟ್ ಕೊಡಿ sir extra.
ಖಂಡಿತ sir, most welcome.
Okay sir, thank you. ನಿಮಗೆ ಟೈಲ್ಸ್ ಮತ್ತು ಗ್ರಾನೈಟ್ಸ್ ಸ್ಯಾನಿಟರಿ ವೇರ್ ಬೇಕಂದರೆ Wholesale ರೇಟಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರದ್ದು ಅಡ್ರೆಸ್ ಮತ್ತು ನಂಬರ್, ಸರ್ವಿಸ್ ಬಗ್ಗೆ ನಾನು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ಸಲ್ಲಿ ಮೆನ್ಷನ್ ಮಾಡ್ತೀನಿ. ನಮ್ಮ ವಿಡಿಯೋಗೆ ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.